Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ 2026-27ನೇ ಸಾಲಿಗಾಗಿ ಇಲ್ಲಿ ನವೋದಯ ಎಕ್ಸಾಮ್ಗೆ ಪ್ರಿಪ್ರೇಷನ್ ಮಾಡ್ತಿರುವಂತಹ ವಿದ್ಯಾರ್ಥಿಗಳಿಗಾಗಿ ಅಥವಾ ಇಲ್ಲಿ ವಿವಿಧ ಮೊರಾರ್ಜಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಇಲ್ಲಿ ತಯಾರಿ ನಡೆಸುತ್ತಿರುವಂತಹ ವಿದ್ಯಾರ್ಥಿಗಳಿಗಾಗಿ ಭಿನ್ನರಾಶಿಗಳ ಭಾಗಾಕಾರದ ಮೇಲೆ ಕೇಳುವಂತಹ ಪ್ರಶ್ನೆಗಳ ಕುರಿತು ಹಾಗೂ ಆ ಪ್ರಶ್ನೆಗಳೊಂದಿಗೆ ನಾವು ಯಾವ ರೀತಿಯಾಗಿ ಸಾಲ್ವ್ ಮಾಡಬೇಕು ಅನ್ನೋದನ್ನು ತಮ್ಮೊಂದಿಗೆ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ವಿಡಿಯೋನ ಪ್ರಾರಂಭಿಸೋಣ. ಮತ್ತು ಅದಕ್ಕಿಂತ ಪೂರ್ವದಲ್ಲಿ ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇರುವವರು ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇದ್ದೀನಿ. Okay, let's begin the video. ಇಲ್ಲಿ ನೋಡ್ತಾ ಇರಿ, ಭಿನ್ನರಾಶಿಗಳ ಭಾಗಾಕಾರದಲ್ಲಿ ಮೊದಲನೇದಾಗಿ ನಾವೇನು ಮಾಡಬೇಕು, ಇಲ್ಲಿ ಸಿಂಪಲ್ ಆದ ಸ್ಟೆಪ್ಗಳನ್ನ ಹೇಳ್ತಾ ಹೋಗ್ತೀನಿ. ಇಲ್ಲಿ ಸಮಚಿಹ್ನೆಯನ್ನು ಹಾಕ್ಕೊಂಡು ಇಲ್ಲಿ ಏನು ಮಾಡ್ಬೇಕು, ನಾವು ಮೊದಲನೇದಾಗಿ 12ಕ್ಕೆ 12ನ್ನು ಬರ್ಕೋಬೇಕು. ಮೊದಲನೇದಾಗಿ ಈ 12 ಬರೆದು ಇಲ್ಲಿ ಭಾಗಾಕಾರ ಇದೆಯಲ್ಲ, ಆ ಚಿಹ್ನೆ ಏನಾಗುತ್ತೆ, ಗುಣಾಕಾರವಾಗುತ್ತೆ. ಅಂದರೆ ಅದರ ವ್ಯತ್ಕ್ರಮವನ್ನು ಬರ್ಕೊಳ್ಬೇಕು. ಅಂದರೆ ಇಲ್ಲಿ 4 ಏನಿದೆಯಲ್ಲ ಅದು ಮೇಲೆ ಹೋಗುತ್ತೆ ಅಂಶದಲ್ಲಿ. ಈಗ ಅಂಶದಲ್ಲಿರುವಂತಹ ಸಂಖ್ಯೆ ಛೇದದಲ್ಲಿ ಬರುತ್ತೆ ಮತ್ತು ಛೇದದಲ್ಲಿರುವಂತಹ ಸಂಖ್ಯೆ ಅಂಶದಲ್ಲಿ ಹೋಗುತ್ತೆ. ಇಲ್ಲಿ ನೋಡಿ, ಇಲ್ಲಿ 12ರ ಕೆಳಗೆ ಏನಿಲ್ಲ ಅಂದರೂ ಒಂದಿರುತ್ತದೆ. ಸೊ ಇಲ್ಲಿ ನೋಡ್ಬೋದು, ಈಗ ನೇರವಾಗಿ ನಾವು ಅಂಶ ಅಂಶಕ್ಕೂ ಛೇದ ಛೇದಕ್ಕೂ ನಾವು ಗುಣಾಕಾರವನ್ನು ಮಾಡೋಣ. 12 ನಾಲ್ಕಲೆ 48 ಮತ್ತು ಇಲ್ಲಿ 3 ಒಂದ್ಲೆ 1 ಮೂರಲೆ 3 ಅಥವಾ 3 ಒಂದ್ಲೆ 3. ಇದು ನಾವು ಇನ್ನೂ ಏನು ಮಾಡ್ಬೋದು, ಸಿಂಪ್ಲಿಫೈ ಮಾಡ್ಬೋದು. ಅಂದರೆ ಇಲ್ಲಿ ನಾವು ಇದನ್ನು ಸುಲಭೀಕರಣ ಮಾಡ್ಬೋದು. ನೋಡ್ಬೋದು, ಇದು ಭಾಗಾಕಾರವನ್ನು ಮಾಡಿ ನೋಡೋಣ. 3 ಒಂದ್ಲೆ 3, ಇಲ್ಲಿ ಇದರಲ್ಲಿ 1 ಉಳಿತದ. ಸೊ 3 ಆರ್ಲೆ 18. ಅಂದರೆ ಇಲ್ಲಿ ಎಷ್ಟು ಬಂತು ಆನ್ಸರ್ ಅಂದರೆ 16 ಬಂತು. ಈ ರೀತಿಯಾಗಿ ತಾವಿಲ್ಲಿ ಭಿನ್ನರಾಶಿಗಳ ಭಾಗಾಕಾರವನ್ನು ಮಾಡಬಹುದು. ಇನ್ನೊಂದು ಉದಾಹರಣೆಯನ್ನು ತಮ್ಮೊಂದಿಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ 13ನೇ 6 ಭಾಗಿಸು 7 ಅಂತಿದೆ. ಸೊ ಇಲ್ಲಿ ಏನು ಮಾಡಬೇಕು ತಾವು ಅಂದರೆ, ಮೊದಲನೇದಾಗಿ ಇಲ್ಲಿ 7ರ ಕೆಳಗಡೆ ಏನೂ ಇಲ್ಲ ಅಂದರೂ ಕೂಡ ಎಷ್ಟಿರುತ್ತೆ, ಇಲ್ಲಿ 1 ಇರುತ್ತೆ. ಸೊ ಮೊದಲನೇದಾಗಿ ನಾವು ಇಲ್ಲಿ 13ನೇ 6 ಇದೆಯಲ್ಲ, ಇದು ಏನಾಗುತ್ತೆ, ವ್ಯತ್ಕ್ರಮ ಬರ್ಕೊಳ್ಬೇಕಾಗುತ್ತೆ. ಅಂದರೆ ಇಲ್ಲಿ ಏನಾಗುತ್ತೆ, ಫಸ್ಟು ಇಲ್ಲಿ 13ನ್ನು ಅಂಶದಲ್ಲಿ ಬರೀಬೇಕು. ಅದೇ ರೀತಿಯಾಗಿ ಇಲ್ಲಿ ನೋಡ್ಬೋದು ತಾವು ಕೂಡ ಇಲ್ಲಿ ಇಜ್ಕೊಲ್ಟು ಹಾಕೋಬೇಕು, ಸಮಚಿಹ್ನೆಯನ್ನು ಹಾಕ್ಕೊಂಡು 13ನ್ನ ಅಂಶದಲ್ಲಿ ಬರೋದು, ಛೇದದಲ್ಲಿ 6 ಬರಿಬೇಕು. ಈ ಭಾಗಿಸು ಚಿಹ್ನೆ ಇದೆಯಲ್ಲ, ಇದು ಗುಣಿಸು ಆಗುತ್ತೆ. ಸೊ ಇದು ಮಾತ್ರ ಇದ್ದ ಹಾಗೇನೆ ಇರುತ್ತೆ. 7ನೇ ಒಂದೇನಿದೆಯಲ್ಲ ಅದು ಇದ್ದ ಹಾಗೇನೆ ಇರುತ್ತೆ. ಯಾಕಂದರೆ ಇಲ್ಲಿ ಮೊದಲನೇದಾಗಿ ಅವ್ರು ಕೊಟ್ಟಿದ್ದು ಯಾವುದು ಅಂದರೆ ಭಿನ್ನರಾಶಿ ಕೊಟ್ಟಿದ್ದಾರೆ. ಇಲ್ಲಿ ಭಿನ್ನರಾಶಿ ಕೊಟ್ಟಿರಲಿಲ್ಲ. ಸೊ ನಾವು ಅದ್ರ ಕೆಳಗೆ ಏನಿಲ್ಲ ಅಂದ್ರೆ 1 ಇರುತ್ತೆ ಅಂತ ಬರ್ಕೊಂಡಿದ್ದೀವಿ. ಈಗ ಇದು 13 ಮೇಲೆ ಹೋಗುತ್ತೆ, 6 ಕೆಳಗಡೆ ಬರುತ್ತೆ. ಸೊ ಇಲ್ಲಿ ನೋಡ್ಬೋದು, ಈಗ 13 ಏಳೆ 91, ಅದೇ ರೀತಿಯಾಗಿ 6 ಒಂದ್ಲೆ 6. ಈ ರೀತಿಯಾಗಿ ನಾವು ಭಿನ್ನರಾಶಿಗಳ ಭಾಗಾಕಾರವನ್ನು ಮಾಡಬಹುದು. ಇನ್ನೊಂದು ಇದನ್ನ ಸಿಂಪ್ಲಿಫೈ ಮಾಡ್ಬೋದು ಅಥವಾ ಸುಲಭೀಕರಣಕ್ಕೆ ನಾವು ತರ್ಬೋದು. ಯಾವ ರೀತಿ ಅಂದ್ರೆ ಭಾಗಾಕಾರವನ್ನು ಮಾಡಿ ತೋರಿಸ್ತೀನಿ ತಮಗೆ. ಇಲ್ಲಿ 9 ನಾವು ಭಾಗಿಸಬೇಕು 6ರಿಂದ. 6 ಒಂದಲೇ 6, ಈಗ 31 ಉಳಿತು, 6 ಐದಲೇ 30. ಸೊ ಈಗ ನೋಡ್ಬೋದು ತಾವು ಕೂಡ ಇಲ್ಲಿ 1 ಉಳಿತದೆ. ಸೊ ಹಾಗಾದರೆ ನೀವು ನೆನಪಿಟ್ಕೊಂಬಿಡಿ, ಇಲ್ಲಿ ಛೇದದಲ್ಲಿ 6 ಬರಿಬೇಕು. ಈ 6ನ್ನು ಇಲ್ಲಿ ನೆಕ್ಸ್ಟು ಇಲ್ಲಿ ನೋಡಿ, ಈ 15ನ್ನು ಇಲ್ಲಿ ಬರಿತೀವಿ. 15 6ಲಿ 90 ಆಗುತ್ತೆ. ಉಳಿಕೆ ಎಷ್ಟು ಅಂದರೆ ಇಲ್ಲಿ ಶೇಷ ಉಳಿದಿದೆಯಲ್ಲ, 1 ಉಳಿದಿದೆ. ಸೊ ಈ 1ನ್ನು ಇಲ್ಲಿ ಬರಿಬೇಕು. ಈ ರೀತಿಯಾಗಿ ತಾವು ಭಿನ್ನರಾಶಿಗಳ ಭಾಗಾಕಾರವನ್ನು ಮಾಡಬಹುದು. ಇನ್ನು ಮೂರನೇ ಉದಾಹರಣೆ ನೋಡ್ತಾ ಹೋಗಿ, 5ನೇ 2 ಭಾಗಿಸು 2ನೇ 1 ಅಂತ. ಮೊದಲನೇದಾಗಿ ನಾವು ಇಲ್ಲಿ ಸಮಚಿಹ್ನೆಯನ್ನು ಹಾಕೊಳ್ಳೋಣ. ಇಲ್ಲಿ 5ನೇ 2 ಏನಿದೆ ಅದನ್ನು ಇದಕ್ಕ ಇದ್ದ ಹಾಗೆ ಬರ್ಕೊಂಡು ಇಲ್ಲಿ ಗುಣಾಕಾರ ಚಿಹ್ನೆ ಹಾಕೊಳ್ಳೋಣ. ವ್ಯತ್ಕ್ರಮವನ್ನು ಬರಿಬೇಕು. ಅಂದರೆ ಇಲ್ಲಿ ಅಂಶದಲ್ಲಿರುವಂಥ ಸಂಖ್ಯೆ ಛೇದದಲ್ಲಿ ಬರುತ್ತೆ, ಛೇದದಲ್ಲಿರುವಂಥ ಸಂಖ್ಯೆ ಇಲ್ಲಿ ಅಂಶಕ್ಕೆ ಹೋಗುತ್ತೆ. ಈಗ ಡೈರೆಕ್ಟಾಗಿ ತಾವು ಅಂಶ ಅಂಶಕ್ಕೂ ಛೇದ ಛೇದಕ್ಕೂ ಗುಣಾಕಾರವನ್ನು ಮಾಡಿ. 2 2 4, 5 1 5, ಇದು ಸರಿಯಾದ ಉತ್ತರ ಆಗುತ್ತದೆ. ಇಲ್ಲಿ ವ್ಯತ್ಕ್ರಮ ಅಂದರೆ ಇಲ್ಲಿ ಉದಾಹರಣೆ ತೋರಿಸ್ತೀನಿ ನಿಮಗೆ. ಎರಡನೇ ಒಂದಿದೆಯಲ್ಲ, ಈ ಎರಡನೇ ಒಂದರ ವ್ಯತ್ಕ್ರಮ ಎಷ್ಟಾಗುತ್ತೆ ಅಂದರೆ 1ನೇ 2 ಆಗುತ್ತದೆ. ಅಂದರೆ ಅಂಶದಲ್ಲಿರುವಂತಹ ಸಂಖ್ಯೆ ಛೇದದಲ್ಲಿ ಬರುತ್ತೆ, ಛೇದದಲ್ಲಿರುವಂತಹ ಸಂಖ್ಯೆ ಅಂಶದಲ್ಲಿ ಹೋಗುತ್ತೆ. ಇದಕ್ಕೆ ವ್ಯತ್ಕ್ರಮ ಅಂತ ನಾವು ಕರಿತೀವಿ. ಇನ್ನು ಭಿನ್ನರಾಶಿಗಳ ಭಾಗಾಕಾರದಲ್ಲಿ ನಾಲ್ಕನೇ ಉದಾಹರಣೆಯನ್ನು ತಿಳಿಸ್ಕೊಡ್ತೀನಿ. ಇದು ಮೊದಲನೇದಾಗಿ ಏನಿದೆ ಅಂದರೆ ಮಿಶ್ರ ಭಿನ್ನರಾಶಿಯಲ್ಲಿದೆ. ಇದನ್ನು ನಾವು ವಿಷಮ ಭಿನ್ನರಾಶಿಗೆ ಪರಿವರ್ತನೆ ಮಾಡ್ಕೊಳ್ಳೋಣ. 2 3 6, ಇದು 2 3 6 ಆದಮೇಲೆ ಅದಕ್ಕೊಂದು ಕೂಡಿಸ್ಕೊಳ್ಬೇಕಾಗುತ್ತೆ. ಸೊ ಇಲ್ಲಿ ಆನ್ಸರ್ ಎಷ್ಟು ಬರುತ್ತೆ ಅಂದರೆ 2ನೇ 7 ಬರುತ್ತೆ. ಈಗ ನಾವಿಲ್ಲಿ ಭಾಗಿಸು ಚಿಹ್ನೆ ಹಾಕ್ಕೊಂಡು ಇಲ್ಲಿ 3ನೇ 8 ಬರ್ಕೊಳ್ಳೋಣ. ನೆಕ್ಸ್ಟು ಇಲ್ಲಿ ನೋಡ್ಬೋದು ತಾವು ಕೂಡ, ಈಗ ಇದ್ದ ಸಂಖ್ಯೆ ಏನಿದೆಯಲ್ಲ 2ನೇ 7 ಇದಕ್ಕಿದ್ದಾಗೆ ಬರ್ಕೊಂಡು ಇಲ್ಲಿರುವಂತಹ ಏನು ಸಂಖ್ಯೆ ಇದೆಯಲ್ಲ ಈ ಭಾಗಿಸು ಚಿಹ್ನೆ ತೆಗೆದುಕೊಂಡು ಗುಣಾಕಾರ ಹಾಕೊಳ್ಳೋಣ, ವ್ಯತ್ಕ್ರಮವನ್ನು ಬರ್ಕೊಳ್ಳೋಣ. ಈ 8 ಕೆಳಗೆ ಬರ್ತದೆ, 3 ಅಂಶದಲ್ಲಿ ಹೋಗುತ್ತೆ. ಈಗ ಅಂಶ ಅಂಶಕ್ಕೂ ಛೇದ ಛೇದಕ್ಕೂ ಗುಣಾಕಾರವನ್ನು ಮಾಡೋಣ. 7 3 ಎಷ್ಟಾಗಿತ್ತು ಅಂದರೆ 21, 2 8 16. ಈ ರೀತಿಯಾಗಿ ನಾವು ಭಿನ್ನರಾಶಿಗಳ ಭಾಗಾಕಾರವನ್ನು ಮಾಡಿ ಇನ್ನು ಇದನ್ನು ನಾವು ಸುಲಭೀಕರಣ ಅಥವಾ ಸರಳ ರೂಪಕ್ಕೆ ತರಬಹುದು. ಯಾವ ರೀತಿ ಅಂದರೆ ನೋಡ್ಬೋದು, 16 1 16, ಅದೇ ರೀತಿಯಾಗಿ ಇಲ್ಲಿ 21ರಲ್ಲಿ 16 ಹೋದರೆ 5. ಈ ರೀತಿಯಾಗಿ 1.4 ನೋಡ್ಬೋದು ತಾವಿಲ್ಲಿ 1.4 16ನೇ 5. ಈ ರೀತಿಯಾಗಿ ನಾವು ಭಿನ್ನರಾಶಿಯನ್ನು ಅಂದರೆ ಭಾಗಾಕಾರವನ್ನು ಮಾಡ್ಬೋದು. ಐದನೇ ಉದಾಹರಣೆಯನ್ನು ತಮ್ಮ ತಿಳಿಸ್ಕೊಡ್ತೀನಿ. 3.4 5ನೇ 1 ಭಾಗಿಸು 1.4 3ನೇ 2. ಮೊದಲನೇದಾಗಿ ನಾವು ಇದನ್ನು ವಿಷಮ ಭಿನ್ನರಾಶಿಗೆ ಪರಿವರ್ತನೆ ಮಾಡ್ಕೊಳ್ಬೇಕು. ಇದು ಮಿಶ್ರ ಭಿನ್ನರಾಶಿಯಲ್ಲಿದೆ ನೋಡಿ. ಈ ಸಂಖ್ಯೆ ಈ ಸಂಖ್ಯೆ ಗುಣಿಸ್ಬೇಕು. 5 3 15, 15ಕ್ಕೆ 1 ಕೂಡಿಸ್ಕೊಳ್ಳಿ, ಇಲ್ಲಿ 16 ಬರುತ್ತೆ. ಸೊ ಇಲ್ಲಿ 5ನೇ 16. ಅದೇ ರೀತಿಯಾಗಿ ಇಲ್ಲಿ ಭಾಗಿಸು ಚಿಹ್ನೆ ಇದ್ದ ಹಾಗೆ ಬರ್ಕೊಳ್ಳೋಣ. 3 1 3 ಮತ್ತು 2 5 ಆಗುತ್ತೆ, ಅಂದರೆ 3ನೇ 5.
ಇಲ್ಲಿ ಛೇದದಲ್ಲಿ ಯಾವ ಸಂಖ್ಯೆ ಐತೆ ಅದನ್ನು ಇದ್ದ ಹಾಗೆ ಇಡಬೇಕು. ಇಲ್ಲಿ 5 ಇದೆಯಲ್ಲ, ಅದನ್ನು ಇದ್ದ ಹಾಗೆ ಇಡಬೇಕು. ಮೊದಲು 5 ಮೂರಲೆ 15, 15 1 16, 16 ಹಚ್ಚಿ ಕೆಳಗಡೆ ಛೇದದಲ್ಲಿ 5 ಇಡಬೇಕು. ಭಾಗಿಸುವ ಚಿಹ್ನೆ ಇದೆ. ಮತ್ತೆ 3 ಒಂದಲೇ 3, 3 2 5, ಅಂದರೆ ಮೂರನೇ 5. ಈಗ ನಾವು ಇದನ್ನ ಏನು ಮಾಡ್ಬೋದು? ಇವಾಗ ಭಿನ್ನರಾಶಿಗಳ ಭಾಗಾಕಾರವನ್ನು ಮಾಡಬೇಕಾದ್ರೆ ಮೊದಲನೇದಾಗಿ ನೋಡಿ ತಾವು ಇಲ್ಲಿ 5ಕ್ಕೆ 5 ಹಚ್ಚಿ ಇಲ್ಲಿ 16ಕ್ಕೆ 16 ಹಚ್ಕೊಂಡು ಇಲ್ಲಿ ಗುಣಾಕಾರವನ್ನು ಮಾಡೋಣ. ಈಗ 5ನೇ 16 ವ್ಯತ್ಕ್ರಮ ಏನಾಗುತ್ತೆ ಅಂದರೆ ಅದು ಇಲ್ಲಿ ಮೂರನೇ 5 ಇತ್ತಲ್ಲ, ಅದು ಐದನೇ 3 ಆಗುತ್ತೆ. ಇವಾಗ ತಾವು ಅಂಶ ಅಂಶಕ್ಕೂ ಛೇದ ಛೇದಕ್ಕೂ ಗುಣಾಕಾರ ಮಾಡಿ. 16 ಮೂರಲೇ ಎಷ್ಟಾಗುತ್ತೆ? 48. 5 ಐದಲೇ ಎಷ್ಟಾಗಿತ್ತು? 25. ಇದು ನಾವಿನ್ನೂ ಸುಲಭೀಕರಣ ಮಾಡ್ಬೋದು ಅಥವಾ ಸರಳ ರೂಪಕ್ಕೆ ತರ್ಬೋದು. ಯಾವ ರೀತಿ ಅಂದರೆ ನೋಡ್ಬೋದು, 25 ಒಂದಲೇ 25, 25 ಎರಡಲೇ 50 ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ಬರುವಂಥದ್ದು ಎಷ್ಟು? 23. ಅಂದರೆ 1.4 25ನೇ 23. ಈ ರೀತಿಯಾಗಿ ಸರಿಯಾದ ಆನ್ಸರ್ ಬರುತ್ತದೆ.